ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಜಯಪ್ರಭಾ. ನಾನು ಹೋ ಓಪನೋಪನೋ ಹೀಲರ್. ನಿಮಗೆಲ್ಲರಿಗೂ Transquil Touch Kannada YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು angel number double four triple four four times four ಸಿಕ್ಕಿದ್ರೆ ಏನು ಅರ್ಥ ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಏಂಜಲ್ಸ್ ನಂಬರ್ ತುಂಬ ಪವರ್ಫುಲ್ ಆಗಿರುವ ನಂಬರ್ ಆಗಿರುತ್ತೆ. ಹಾಗೆಯೇ ಇದು ನಿಮ್ಮ ವೈಬ್ರೇಷನ್ ಅನ್ನು ಮಲ್ಟಿಪ್ಲೈ ಮಾಡುವಂತಹ ಏಂಜಲ್ ನಂಬರ್ ಆಗಿದೆ. ನಿಮ್ಮ ಪ್ರತಿಯೊಂದು ಕನಸು ಮತ್ತು ಗೋಲ್ಸ್ಗೆ ನೀವು ಪ್ರಯತ್ನವನ್ನು ಮಾಡಿ, ಹಾಗೆಯೇ ತಾಳ್ಮೆಯಿಂದ ಇದ್ದು ನಿಮ್ಮತನವನ್ನು ಕಾಯ್ದುಕೊಳ್ಳಿ ಎಂದು ಏಂಜಲ್ಸ್ ನಂಬರು ಹೇಳ್ತದೆ. ಈ ಏಂಜಲ್ಸ್ ನಂಬರ್ ನಿಮ್ಮ ನಿಮಗೆ ಸಿಕ್ಕಿದ್ರೆ ನಿಮ್ಮ ಟ್ಯಾಲೆಂಟ್ ಕೂಡ ಮಲ್ಟಿಪ್ಲೈ ಆಗ್ತಾ ಇದೆ. ಹಾಗೆಯೇ ಅದಕ್ಕೆ ನಿಮ್ಮ ಎಫರ್ಟ್ ಕೂಡ ನೀವು ಮಲ್ಟಿಪ್ಲೈ ಆಗಿ ಹಾಕುತ್ತೀರಾ. ಹಾಗೆಯೇ ಅದು ನಿಮ್ಮ ಒಂದು ಅಲೈನ್ಡ್ ಪ್ರೋಗ್ರೆಸ್ಗೆ ಹೆಲ್ಪ್ ಮಾಡುತ್ತದೆ ಎಂದು ಈ ಏಂಜಲ್ಸ್ ನಂಬರ್ ಹೇಳ್ತದೆ. ಇನ್ನೊಂದು ಏನು ಅರ್ಥ ಅಂದ್ರೆ, ನೀವು ಏನು ಕನಸು ಇಟ್ಕೊಂಡಿದ್ದೀರಾ ಅಥವಾ ಏನು ಗೋಲ್ ಗೋಲ್ ಸೆಟ್ ಮಾಡ್ಕೊಂಡಿದ್ದೀರಾ ಅದೆಲ್ಲವೂ ದುಪ್ಪಟ್ಟು ಮಾಡಲು ಏಂಜಲ್ಸ್ಗಳು, ಸ್ಪಿರಿಚುವಲ್ ಗೈಡ್ಸ್ಗಳು ಸದಾ ನಿಮಗೆ ಪ್ರೋತ್ಸಾಹ ನೀಡ್ತಾರೆ. ಹಾಗೆಯೇ ನಿಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ ಎಂದು ಅರ್ಥ. ನೀವು ಒಂದು ಮೀನಿಂಗ್ಫುಲ್ ಆಗಿರುವಂತಹ ಸ್ಟೆಪ್ನ ತೆಗೆದುಕೊಂಡಿದ್ದೀರಾ, ಹಾಗೆಯೇ ಅವುಗಳನ್ನೆಲ್ಲ ಮುಂದುವರಿಸಿ ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಿ ಎಂದು ಏಂಜಲ್ಸ್ಗಳು ಹೇಳ್ತಾರೆ. ನಿಮ್ಮ ಯಾವುದೇ ಲಾಂಗ್ ಟರ್ಮ್ ಗೋಲ್ಸ್ ಅಂದ್ರೆ ಜಾಬ್ ಇರ್ಬೋದು, ಹೆಲ್ತ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಮನಿ ರಿಲೇಟೆಡ್ ಇರ್ಬೋದು ಅಥವಾ ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಇರ್ಬೋದು, ಅದನ್ನು ಹಾಗೆಯೇ ಮುಂದುವರಿಸಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಏಂಜಲ್ಸ್ಗಳು ಸಪೋರ್ಟ್ ಮಾಡ್ತಾರೆ ಅಂತ ಈ ನಂಬರ್ ಹೇಳುತ್ತದೆ. ನಿಮ್ಮ ಪ್ರತಿಯೊಂದು ಗೋಲ್ಸ್ ಮತ್ತೆ ನಿಮ್ಮ ಕನಸುಗಳಿಗೆ ಸ್ಟ್ರಾಂಗ್ ಆಗಿರುವಂತಹ ಫೌಂಡೇಶನ್ ಹಾಕಿಕೊಳ್ಳಿ. ನಿಮಗೆ ಏಂಜಲ್ಸ್ಗಳು ಸಪೋರ್ಟ್ ಮಾಡ್ತಾರೆ ಎಂದು ಅರ್ಥ. ನಿಮಗೆ ಯಾವತ್ತಾದ್ರೂ ಅನ್ಸಿರ್ಬೋದು, ಯಾವ ಕನಸುಗಳು ನೆರವೇರ್ತಾ ಇಲ್ಲ, ಯಾವ ಗೋಲ್ಸ್ ಕೂಡ ರೀಚ್ ಆಗ್ತಾ ಇಲ್ಲ, ತುಂಬಾ ಸ್ಲೋ ಆಗಿ ಆಗ್ತಾ ಇದೆ ಯಾಕೆ ಅಂತ. ಆದ್ರೆ ಅದಕ್ಕೆ ಒಳ್ಳೆಯ ಎಫರ್ಟ್ ಹಾಕಿ, ಹಾಗೆಯೇ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಂಡು ದೃಢ ನಿಶ್ಚಯದೊಂದಿಗೆ ನಿಮ್ಮ ಗುರಿಗಳಿಗೆ ಮತ್ತು ನಿಮ್ಮ ಕನಸುಗಳಿಗೆ ಬದ್ಧರಾಗಿರಿ. ನಿಮಗೆ ಎಲ್ಲ ಏಂಜಲ್ಸ್ಗಳು ಸಪೋರ್ಟ್ ಮಾಡ್ತಾರೆ ಅಂತ ಈ ಏಂಜಲ್ಸ್ ನಂಬರ್ ಹೇಳ್ತದೆ. ಪದೇ ಪದೇ ಈ ಏಂಜಲ್ಸ್ ನಂಬರ್ ಅಂದರೆ double four triple four four times four ನಿಮಗೆ ಕಂಡ್ರೆ ನಿಮ್ಮ ಸುತ್ತಲೂ ಏಂಜಲ್ಸ್ಗಳು ಮತ್ತು ಸ್ಪಿರಿಚುವಲ್ ಗೈಡ್ಸ್ಗಳು ಸುತ್ತುವರೆದಿದ್ದಾರೆ ಎಂದು ಅರ್ಥ. ಅಂದರೆ ಅವರು ನಿಮಗೆ ಯಾವಾಗಲೂ ಆಶೀರ್ವಾದ ಮಾಡುತ್ತಿದ್ದಾರೆ ಎಂದು ಅರ್ಥ.
ಇನ್ನು ಈ ಏಂಜಲ್ಸ್ ನಂಬರ್ ಅಂದರೆ double four triple four four times four ನಿಮ್ಗೆ ಎಲ್ಲಿಯಾದ್ರೂ ಕಂಡ್ರೆ ನೀವು ಏನ್ ಮಾಡಬೇಕು ಅಂದ್ರೆ, ನೀವು ಪ್ರಕೃತಿಯ ಜೊತೆಗೆ ಆದಷ್ಟು ಸಮಯವನ್ನು ಕಳೆಯಿರಿ. ನೀವು ದೈವಿಕ ಬೆಳಕು ಮತ್ತು ಮಾರ್ಗದರ್ಶನದಿಂದ ಸುತ್ತುವರೆದಿದ್ದೀರಾ ಎಂದು ಏಂಜಲ್ಸ್ಗಳು ಹೇಳ್ತಾರೆ. ಹಾಗೆಯೇ ಈ ಕ್ಷಣವನ್ನು ಅನುಭವಿಸಿ, ನಿಮ್ಮ ಪ್ರೋಗ್ರೆಸ್ ಅನ್ನು ಸೆಲೆಬ್ರೇಷನ್ ಮಾಡಿ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಏಂಜಲ್ಸ್ಗಳು ಕೊಡ್ತಾರೆ ಎಂದು ಈ ಮೂಲಕ ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು angels number double four triple four four times four ಸಿಕ್ಕಿದ್ರೆ ಏನು ಅರ್ಥ ಮತ್ತು ಏನ್ ಮಾಡಬೇಕು ಅಂತ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಏಂಜಲ್ಸ್ ನಂಬರ್ ಜೊತೆಗೆ ಸಿಗ್ತೇನೆ. ಈ ಟಾಪಿಕ್ ಇಷ್ಟ ಆದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching.